6ನೇ ಕಂತಿನ ಹಣ ನಮ್ಗಿನ್ನೂ ಬಂದಿಲ್ಲ ಅನ್ನೋರಿಗೆ ಫೆಬ್ರವರಿ ಎಂಡ್ ತನಕ ವೇಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಸ್ವಲ್ಪ ಸ್ಲೋ ಆಗಿ ಹಾಕ್ತಾ ಇದ್ರೆ, ಸ್ಟಾರ್ಟಿಂಗ್ ಬಿಡುಗಡೆ ಆದಾಗ 22 ಲಕ್ಷ ಜನಕ್ಕೆ ಹಾಕಿದ್ರು, ಬಟ್ ಇವಾಗ ಸ್ವಲ್ಪ ಸ್ಲೋ ಆಗಿ ಹಾಕ್ತಾ ಇದ್ರೆ ಅಷ್ಟೇ. ಇನ್ನ 7ನೇ ಕಂತಿನ ಹಣದಲ್ಲಿ 3 ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಮೊನ್ನೆ ರೀಸೆಂಟ್ ಆಗಿ 8ನೇ ತಾರೀಕು ಫೆಬ್ರವರಿ ನಡೀತಲ್ವಾ ಜನಸ್ಪಂದನ ಕಾರ್ಯಕ್ರಮ ವಿಧಾನಸೌಧದ ಮುಂಭಾಗದಲ್ಲಿ, ಅದ್ರ ಬಗ್ಗೆ ವಿಡಿಯೋ ಮಾಡಿದೆ. ಬಟ್ ಅವ್ರು ತುಂಬಾ ಲೇಟ್ ಆಗಿ ಹೇಳಿದ್ರು. ಅಂದ್ರೆ ಇನ್ನೇನ್ ನಾಳೆ ಫಂಕ್ಷನ್ ಅಂದ್ರೆ ಇವತ್ತು ಟ್ವಿಟರ್ ಅಲ್ಲಿ ಅವ್ರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ರು. ಹಾಗಾಗಿ ಎಲ್ರಿಗೂ ಕೂಡ ರೀಚ್ ಆಗ್ಲಿಲ್ಲ. ಕೇವಲ 22,000 ಮಂದಿ ಮಾತ್ರ ಅಲ್ಲಿ ಅಟೆಂಡ್ ಆಗಿದ್ರು. ಬರ್ದೇ ಇರೋರ್ ಹಣ 5ರಿಂದ 6 ಲಕ್ಷ ಜನ ಇದ್ದಾರೆ. ಸೊ ಅಲ್ಲಿ ಕೂಡ ಒಂದಿಷ್ಟು ಜನರಿಗೆ ಅಧಿಕಾರಿಗಳಲ್ಲಿದ್ರು, ಅವರಿಗೆ ಖಡಕ್ ವಾರ್ನಿಂಗ್ ಅನ್ನ ಮಾಡಿದ್ದಾರೆ. ಯಾರಿಗೆಲ್ಲ ಹಣ ಬಂದಿಲ್ವೋ, ಒಂದ್ ಕಂತ್ ಬಂದು ಇನ್ಯಾವ್ದು ಬಂದಿಲ್ಲ, ಅಕ್ಕಿ ಹಣ ಬಂದಿಲ್ಲ, ಸೊ ಅವರೆಲ್ಲಾ ಪ್ರಾಬ್ಲಮ್ ಅನ್ನ ಸರಿ ಮಾಡಿಬಿಟ್ಟು 7ನೇ ಕಂತಿಗೆ 14,000 ರೂಪಾಯಿ ಹಾಕಬೇಕು ಅಂತ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಎರಡನೇದಾಗಿ 22,000 ಜನ GST payers ಅಲ್ಲದೆ ಇದ್ರು ಕೂಡ ಅವರಿಗೆ ಆ ತರ ಮೆನ್ಷನ್ ಆಗಿತ್ತಲ್ವ, ಅದನ್ನು ಕೂಡ ಸರಿ ಮಾಡಿ 7ನೇ ಕಂತಿಂದ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಂಡಿದೀವಿ, ಸೊ ಹೊಸದಾಗಿ ಗೃಹಲಕ್ಷ್ಮಿಗೆ ಅಪ್ಲೈ ಮಾಡಿದೀವಿ ಅನ್ನೋರ್ಗು ಕೂಡ 7ನೇ ಕಂತಿನಿಂದ ಅದು ಮಾರ್ಚ್ಗೆ ಬರುತ್ತೆ, ಸೊ ಅವಾಗಿಂದ ಹಣ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಇಷ್ಟು ಅಪ್ಡೇಟ್ 7ನೇ ಕಂತಿನ ಹಣದ ಬಗ್ಗೆ ಸಿಎಂ ಸಿದ್ದರಾಮಯ್ಯರವರು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸೊ 6ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದ್ದು ಅನ್ನೋ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಬಂದಿದೆ ಅಂತ. ಸೊ ಬರ್ತಾ ಇರೋರ್ಗು ಕೂಡ ಒಂದು ಸಮಾಧಾನ ಸಿಗುತ್ತೆ, ನಮಗೂ ಬರುತ್ತೆ. ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಗಾಗಿ ದಯವಿಟ್ಟು ಪೇಜ್ ಫಾಲೋ ಮಾಡೋದನ್ನ ಮರಿಬೇಡಿ. ಸೊ ಫಾಲೋ ಮಾಡಿಲ್ಲ ಅಂದ್ರೆ ನಿಮ್ಗೆ ತಕ್ಷಣದ ವಿಡಿಯೋ ಮಾತ್ರ ರೀಚ್ ಆಗಲ್ಲ ಅಂತ ನಾನು ಹೇಳ್ತೀನಿ. ದಯವಿಟ್ಟು thank you so much.